ಇಂಥ ಜಾಗದಲ್ಲಿ ಇಡ್ಬೋದು, ಇದನ್ನ ಮಾಡ್ಬೋದು ಅಂತ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ಇಟ್ಕೊಂಡ್ ಬಂದಿದ್ದಾರೆ. ಸೊ ಆ ಪದ್ಧತಿ ಪಿರಂಗಿ ಇರ್ತಲ್ಲ, ಪಿರಂಗಿಗಳು ಇಟ್ಟಿದ್ದೀವಿ. ನಾನು ಎಲ್ಲಾ ಕಡೆನೂ ಕಲೆಕ್ಟ್ ಮಾಡ್ತೀನಿ ಸರ್. ಇಂಥ ಜಾಗ ಅಂತ ಹೇಳಲ್ಲ. ನಾನು ಊರಿಗೆ ಹೋಗ್ತೀನ, ಟ್ರಿಪ್ ಹೋಗ್ತೀನ, ಅಲ್ಲೆಲ್ಲ ಹೋಗ್ತೀನಿ. ನಾರ್ತ್ ಸೈಡಲ್ಲೆಲ್ಲ 15 ದಿನ ಮುಂಚೆಯಿಂದಾನೇ ಸ್ಟಾರ್ಟ್ ಮಾಡ್ಕೋತೀವಿ ಇಡೋದಕ್ಕೆ. ಹೊಸ ಹೊಸ ಗೊಂಬೆ ಯಾವ್ದಾವ್ದು ಬರುತ್ತೋ, ಎಲ್ಲಿ ಇಡಬೇಕು, ಯಾವ ಕಾನ್ಸೆಪ್ಟ್ ಜೊತೆನಲ್ಲಿ ಇಡಬೇಕು ಅನ್ನೋದನ್ನೆಲ್ಲ ಆಲೋಚನೆ. ಆಮೇಲೆ ಯಾವುದು
ಕೀಲು ಕುದುರೆ.
ಕೀಲು ಕುದುರೆಗಳು ಅವು ಅಲ್ಲಿದೆ. ಅದು ಪಟ್ಟದ ರಾಜಾರಾಣಿ, ಆ ಕಡೆ ಈ ಕಡೆ ಇರೋ ರಾಜನ. ಈಗಿನ ಆಟಗಳು ಏನಂತ ಜನ ಗೊತ್ತಿರಲ್ವಲ್ಲ.
ಯಾಕಂದ್ರೆ ಆನ್ಲೈನ್ ಗೇಮ್ ಅಲ್ಲಿ ಎಲ್ಲ.
ಸೊ ಹಾಗಾಗಿ ಖಂಡಿತ, ಅದಕ್ಕೆ ಅದೇ ತರ ಆಟಗಳನ್ನೇ ನಾನು ಹೋಗೋದು. ಆಮೇಲೆ ಕೇರಂ ಬೋರ್ಡು, ಆಮೇಲೆ ಯಾವುದು ಬಂಡಿ ಓಡಿಸೋದು.
ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಕಮಲಾಕ್ಷಿ ಅಂತ.
ಕಮಲಾಕ್ಷಿ ಅಂತ.
ಮೈಸೂರಲ್ಲಿರೋದು.
ಮೇಡಮ್, ಇವತ್ತು ದಸರಾ ಅಂತ ಕೂಡಲೇ ನಾವು ಒಂದು ರಾಜ ಮನೆತನವನ್ನ ಒಂದು ನೆನಪನ್ನ ಮಾಡ್ಕೊಂತೀವಿ. ಆದ್ರೆ ಇವತ್ತು ಇಷ್ಟು ಅದ್ದೂರಿಯಾಗಿ ಒಂದು ಬೊಂಬೆಗಳ ದಸರಾ ಅಂತಾನೆ ಅದನ್ನ ಕರಿಬಹುದು.
ಖಂಡಿತ ಖುಷಿ ಆಗುತ್ತೆ.
ಅದ್ದೂರಿಯಾಗಿ ಮಾಡಿದೀರಾ.
ಖಂಡಿತ ಖುಷಿ ಆಗುತ್ತೆ. ಇದು 9 ದಿನ ನಡೆಯುತ್ತೆ, ದೀರ್ಘವಾಗಿರುತ್ತೆ. ನಮ್ಗೆ ಒಂದ್ ತಿಂಗಳು ಮುಂಚೆಯಿಂದನೇ ನಾವೆಲ್ಲಾನು ಅರೇಂಜ್ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೋತಾ ಇರ್ತೀವಿ. ಈ ಹಬ್ಬ ಅಂದ್ರೆ ಅಷ್ಟು ಖುಷಿ ಆಗುತ್ತೆ ನಮಗೆ. ಇಡ್ಬೇಕಾದ್ರೂ ಒಂದು 15 ದಿನ ಮುಂಚೆಯಿಂದಾನೇ ಸ್ಟಾರ್ಟ್ ಮಾಡ್ಕೋತೀವಿ ಇಡೋದಕ್ಕೆ. ಹೊಸ ಹೊಸ ಗೊಂಬೆ ಯಾವ್ದಾವ್ದು ಬರುತ್ತೋ, ಎಲ್ಲಿ ಇಡಬೇಕು, ಯಾವ ಕಾನ್ಸೆಪ್ಟ್ ಜೊತೆನಲ್ಲಿ ಇಡಬೇಕು ಅನ್ನೋದನ್ನೆಲ್ಲ ಆಲೋಚನೆ ಮಾಡ್ಕೊಂಡು 15 ದಿನ ಮುಂಚೆಯಿಂದನೇ ಮಾಡ್ಕೊತೀವಿ.
ಅಲ್ಲ ಮೇಡಮ್, ಈ ಒಂದು ತಯಾರಿಯನ್ನ, ಈ ಒಂದು ಹೊಸದಾಗಿ ಒಂದು ಬೊಂಬೆಯನ್ನ ತಗೊಂಡ್ಬಂದ್ರಿ, ಅದನ್ನ ಯಾವ ರೀತಿ ಅದನ್ನ ಕಾನ್ಸೆಪ್ಟ್ ರೆಡಿ ಮಾಡ್ಕೊಂತೀರಾ?
ಗೊಂಬೆ ಸಿಕ್ಕಿದಾಗ ಗೊತ್ತಾಗತ್ತೆ ಅದು ಯಾವ ಕಾನ್ಸೆಪ್ಟ್ ಜಾಯಿನ್ ಆಗುತ್ತೆ ಅಂತ. ಪ್ರೊಸೆಷನ್ಗಾದ್ರೆ ಪ್ರೊಸೆಷನ್ ಅಲ್ಲಿ ಇಡ್ತೀವಿ. ಈ ರಾಜ ದರ್ಬಾರ್ಗೆ ಏನಾರು ಅದು ಸೂಟ್ ಆಗುತ್ತೆ ಅಂದ್ರೆ ಅದ್ರಲ್ಲಿ ಇಡ್ತೀವಿ. ಹಾಗೆ ನಮ್ಗೆ ತಗೊಂಡಾಗ ಗೊತ್ತಾಗತ್ತೆ ಇದು ಸೆಟ್ ಆಗುತ್ತೆ ಇಲ್ಲ ಅನ್ನೋದು. ತಗೊಂಡ್ ನಾವು ಮುಂದೆನೆ ಥಿಂಕ್ ಮಾಡ್ತೀವಿ, ಇಂಥ ಜಾಗದಲ್ಲಿ ಇಡ್ಬೋದು, ಇದನ್ನ ಮಾಡ್ಬೋದು ಅಂತ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ಇಟ್ಕೊಂಡ್ ಬಂದಿದ್ದಾರೆ. ಸೊ ಆ ಪದ್ಧತಿನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ.
ಅಂದ್ರೆ ನಿಮ್ಮ ತಾತ ಮುತ್ತಾತನ
ಗೊಂಬೆಗಳು, ಪಟ್ಟದ ರಾಜಾರಾಣಿ ಎಲ್ಲ ನಮ್ಮ ತಾತ ಇಡ್ತಾ ಇದ್ದಾರೆ. ಅದು ಚಂದನದ ಗೊಂಬೆ.
ಚಂದನ.
ಅದನ್ನ ರೆಡಿ ಮಾಡಿ 2 ವರ್ಷಕ್ಕೊಂದ್ಸತಿ ಡ್ರೆಸ್ ಚೇಂಜ್ ಮಾಡ್ತೀವಿ. ನಾ ಅದು ಕೂಡ್ಸಿರೋದು ಪ್ಯೂರ್ ಕಾಂಜೀವರಮು.
ಕಾಂಜೀವರಂ.
ರೇಷ್ಮೆ ಸೀರೆನೇ ಉಡ್ಸೋದು.
ಅಂದ್ರೆ ಅದಕ್ಕೂ ಕೂಡ ಈ ತರದ ಬಟ್ಟೆ ಅಂತಾನೆ ಅದನ್ನ selection
ಖಂಡಿತ ಇರುತ್ತೆ. ನಾವು ಇಷ್ಟೆಲ್ಲ ಖರ್ಚು ಮಾಡುವಾಗ ಅದಕ್ಕೆ ಖರ್ಚು ಮಾಡದೆ ಏನು ಅಂತ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಾರಂಪರಿಕವಾಗೇನೆ ಅಳವಡಿಸ್ಕೊಂಡು ಬರ್ತಾ ಇದೀವಿ.
ಒಂದ್ ಕಡೆ ರಾಜನರ್ತಕಿ ಆಗಿರ್ಬೋದು, ಒಂದ್ ಕಡೆ ಕೃಷ್ಣ.
ಜನನ ಇದೆ, ಒಂದ್ ಕಡೆ ರಾವಣ ದರ್ಬಾರು.
ಅದು ಆ ಸ್ಟೆಪ್ಪಲ್ಲಿ ಏನ್ ಇಡ್ಬೋದು ಆ ರಾಜಾರಾಣಿ ಪಕ್ಕದಲ್ಲಿ ಆ ಕಾನ್ಸೆಪ್ಟ್ ಪ್ರಕಾರನೇ ಇಡ್ತೀವಿ. ಇಲ್ಲಿಂದ ದಶಾವತಾರ ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ.
ದಶಾವತಾರದಿಂದ ಬಂದು ಇಲ್ಲಿ ರಾಜ ದರ್ಬಾರು, ರಾವಣನ ದರ್ಬಾರು, ಆಮೇಲೆ ಕುಂಭಕರ್ಣ, ಆಮೇಲೆ ರಾವಣ ವಧೆ, ಅಲ್ಲಿ ಶೂರ್ಪಣಕಿ ವಧೆ, ಆಮೇಲೆ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಹೋಗ್ತಿರೋದನ್ನ ತೋರಿಸಿದೀವಿ.
ಹಾ, ರಾವಣ ವಧೆ ಇದೆ. ಹಾ, ಓಕೆ. ಹಾ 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 ಹಾ.
ಆಮೇಲೆ ಅಲ್ಲಿ ಭಜನೆ ಮಾಡ್ತಿದ್ದಾರೆ, ಅಲ್ಲಿ ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಇದ್ದಾರೆ. ಹಾಗೆ ಆಮೇಲೆ ನೆಕ್ಸ್ಟ್ ಕೃಷ್ಣ ಜನನ, ಆ ಕಾನ್ಸೆಪ್ಟ್ ಪ್ರಕಾರ ತಗೊಂಡು ಫುಲ್ಲು ಅಲ್ಲಿಂದ ಇದೆ ಕೃಷ್ಣ.
ಕೃಷ್ಣ ಜನನ, ಪೂತನಿ ಸಂಹಾರ, ಯಶೋಧ ಕೃಷ್ಣ,
ಇದು ಅದು ಹೊಳೆ ಕೃಷ್ಣ ವಸ್ತ್ರ ಕದೀತಾನಲ್ಲ ಅದು, ಆ ರಾಧಾ ಅಲಂಕಾರ, ಆಮೇಲೆ ಹೋಳಿ ಹಬ್ಬ.
ರಾಧ ಅಲಂಕಾರ, ಹೊಸ ಕರೀತಾರಲ್ಲ ಆ ಒಂದು ಕಾನ್ಸೆಪ್ಟ್, ಹೋಳಿ ಹಬ್ಬ.
ಆಮೇಲೆ ಇಲ್ಲಿ ಮಹಾಭಾರತದ ತಗೊಂಡಿದ್ದೀನಿ. 3 ಐಟಮ್ ಇದೆ ಅಷ್ಟೇ, ಅದಕ್ಕೋಸ್ಕರ ಅದಷ್ಟು ನಂಗೆ ಇಟ್ಟಿದ್ದೀನಿ. ಸಿಕ್ಕಿದಾಗ ಅದು ಕಾನ್ಸೆಪ್ಟ್ ಪ್ರಕಾರನೇ ಜೋಡಿಸ್ತೀವಿ. ಇದು
ಅಂದ್ರೆ ಇಲ್ಲಿ ಹಳ್ಳಿ ನನಗೆ ಮೇನ್ ಇಷ್ಟ ಆಗಿದ್ದೇನು ಅಂದ್ರೆ ಈ ಹಳ್ಳಿ ಸೊಗಡು ಒಂದು, ಅಂದ್ರೆ ಹಳ್ಳಿ ಕಡೆ ಹಿಂದಿನ ಕಾಲದಲ್ಲಿ ನಾವು ನೋಡ್ಕೊಂಡ್ ಬಂದಿದ್ವಿ, ಈಗ ಈಗಿನ ಜನರೇಷನ್ಸ್ಗೆ ಅದೆಲ್ಲ ಏನು ಇಲ್ಲ.
ಹಳ್ಳಿ ಕಾನ್ಸೆಪ್ಟ್ ಹೌದು, ಅದ್ರ ಪ್ರಕಾರನೇ ಇಟ್ಟಿದ್ದೀನಿ. ಯಾವ ಖಂಡಿತ ಅದಕ್ಕೆ ಅದೇ ಪ್ರಕಾರನೇ ತಗೊಂಬಂದಿರೋದು. ಇದು ಹಳ್ಳಿನಲ್ಲಿ ಅಡಿಗೆ ಮನೆ ಹೇಗಿರುತ್ತೆ ಅಂತ, ಎಲ್ಲ ಹಿತ್ತಾಳೆ ಪಾತ್ರೆ, ಮಣ್ಣಿನ ಪಾತ್ರೆ ಅವುಗಳೇ ಉಪಯೋಗಿಸ್ತಾ ಇದ್ರಲ್ಲ.
ಹಳ್ಳಿ ಅಡಿಗೆ ಮನೆ, ಹ್ಮ್ ಹ್ಮ್ ಹ್ಮ್.
ಒಲೆನೂ ಅಷ್ಟೇನೆ, ಸೌದೆ ಒಲೆ ಹೇಗಿರುತ್ತೆ ಅದು, ಅದಕ್ಕೆ ಲೈಟಿಂಗ್ ಬಿಟ್ಟಿದ್ದೀನಿ ಗೊತ್ತಾಗ್ಲಿ ಅಂತ ಮಾಡಿ. ಅದಕ್ಕೂ ಎಲ್ಲ ನಾನು ಹಾಕಿರೋದು ಮನೆಯಲ್ಲಿ ಏನೇನ್ ಪದಾರ್ಥಗಳು ಇಡ್ಬೋದು ಅದನ್ನೆಲ್ಲ ಒರಿಜಿನಲ್ ಆಗಿ ಅದನ್ನ ಇಟ್ಟಿದ್ದೀನಿ.
ಅದೇ ಏನೇನ್ ಬಳಸ್ತಿದ್ದೀರ ಅದೆಲ್ಲ
ಇಲ್ಲಿ ಕಾಯಿ ತರಕಾರಿ ಹೆಚ್ಚುತ್ತಾ ಇರೋದು, ಅಲ್ಲಿ ರುಬ್ಬುತ್ತಾ ಇರೋದು,
ತರಕಾರಿ ಹೆಚ್ಚುತ್ತಾ ಇರ್ತಕ್ಕಂಥದ್ದು, ಅಲ್ಲಿ ಒಳಕಲ್ನಲ್ಲಿ ಖಾರನೇನೋ ಹರಿತಾ ಇರ್ತಕ್ಕಂಥ,
ಅರಿತಾ ಇದ್ದಾರೆ. ಇದು ಅಳಿಗುಳಿ ಮನೆ ಆಡ್ತಿರೋದು, ಇದು ಹಾಲು ಕುಡಿಸ್ತಾ ಇರೋದು, ಅದು ಇದೆ.
ಅದು ತಾಯಿ ಮಗುವಿಗೆ ಹಾಲು ಕುಡಿಸ್ತಾ ಇರ್ತಕ್ಕಂಥದ್ದು,
ಆಮೇಲೆ ಅಲ್ಲಿ ತುಳಸಿ ಪೂಜೆ ಮಾಡ್ತಿರೋದು, ಅಲ್ಲಿ ಮಗುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ, ಬಾವಿ ಕಟ್ಟೆ.
ಸ್ನಾನ ಮಾಡಿಸ್ತಾ ಇರೋದು, ಹಳ್ಳಿ ಸೊಬ,
ಅದು ತಿಂಡಿ ತಿನಿಸುಗಳು ಹಳ್ಳಿನಲ್ಲಿ ಹೆಂಗಿರುತ್ತೆ, ಬೋಂಡಾ ಬಜ್ಜಿ.
ಹಳ್ಳಿ.
ಆಮೇಲೆ ಹಳೆ ಕಾಲದಲ್ಲಿ ಐಸ್ ಕ್ರೀಮ್ ತಳ್ಳ ಗಾಡಿಲಿ ತಗೊಂಡ್ಬರ್ತಾ ಇದ್ರು ನೋಡಿ, ಅದೇ ತರನೇ ಇದೆ ಐಸ್ ಕ್ಯಾಂಡಿ.
Okay okay
ಆಮೇಲೆ ಕಬ್ಬಿಂದು ರಸ, ಆಮೇಲೆ ಜೋಳ.
okay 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 madam, ಈಗ ನೆಕ್ಸ್ಟ್ ಈ ಕಡೆ ಬರೋಣ. ಅಂದ್ರೆ ಒಂದು ಅರಮನೆ, ಮೈಸೂರು ಅರಮನೆ, ಈ ಕಡೆ ಅರಮನೆ ಆಯ್ತು.
ಹಾ
ಅರಮನೆ ಕಡೆಯಿಂದ ಈಗ ರಾಜ ದರ್ಬಾರ್ ಕಡೆಗೆ ಬರ್ತಾ ಇದೀವಿ. ರಾಜ ದರ್ಬಾರ್ ಅಲ್ಲಿ ಒಂದು ಸಿಂಹಾಸನ, ಚಿನ್ನದ ಸಿಂಹಾಸನದ ರೀತಿಯಲ್ಲಿ ಈಗ ಕೂತಿರಿ ಈರಿಗೆ ಇರ್ತಕ್ಕಂತ ರಾಜರು, ಯದುವೀರ ಕೃಷ್ಣ ರಾಜ ಒಡೆಯರ್ ಯಾವ ರೀತಿ ಇದ್ದಾರೆ ಸೇಮ್ ಅದೇ ರೀತಿ ಡಿಟ್ಟೋ ಇದೆ.
ಹೌದು ಹೌದು. ನಾವು ಇಲ್ಲಿ ಸಿಂಹಾಸನದಲ್ಲಿ ರಾಜ ನರ್ತಕಿಯರು ಅಂದ್ರೆ ನವರಸಗಳನ್ನ ತೋರಿಸ್ತಾ ಇದಾರಲ್ಲ ಅದು.
ಸೇಮ್.
ಇದು ನೃತ್ಯ ಮಾಡ್ತಿರೋದು ರಾಜನ್ ಮುಂದೆ, ಅದು ವಾದ್ಯ.
ಇದು ವಾದ್ಯಗೋಷ್ಠಿಗಳು.
ಅಲ್ಲೂ ನಿಂತಿದ್ದಾರೆ ಆಸ್ಥಾನದವರು ಅಲ್ಲೂ, ಅದು ಆಯುಧ ಪೂಜೆ ಮಾಡ್ತಾ ಇರೋದು.
ಅಂದ್ರೆ ಅದು ಆಯುಧ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಇದೆ.
ಆಮೇಲೆ ಕುಸ್ತಿ ಕಾಳಗ ಇದೆಯಲ್ಲ, ಅದ್ ನಡೆಯುತ್ತಲ್ಲ ಅದು,
ಇದು ಕುಸ್ತಿ ಕಾಳಗ, ಮತ್ತೆ ಚಿಕ್ಕ ಮಕ್ಳದು ಒಂದು ಫೈಟಿಂಗ್ಸ್ ಗಳು, ಅದು ಕುಸ್ತಿ ಕಾಳಗ, ಆಯುಧ ಪೂಜೆಗಳು.
ಫೈಟು, ಅದು ಕುಸ್ತಿ ಕಾಳಗ, ಇದು ಆಯುಧ ಪೂಜೆ.
ಓಕೆ ಓಕೆ ಮೇಡಮ್, ಎಲ್ಲ ಅತಿ ಹೆಚ್ಚಾಗಿ ನೀವು ಯಾವ ರೀತಿ ಕಲೆಕ್ಟ್ ಮಾಡ್ತೀರಾ?
ಮಣ್ಣೊಂದು ಮರದ್ದೇ ಸರ್ ನನ್ನ ಹತ್ರ ಇರೋದು.
ಅಂದ್ರೆ ಮಣ್ಣಿಂದು ಮಾಡ್ತೀರಾ ಅಥವಾ ಮರದ್ದು?
ಮಣ್ಣು ತಪ್ಪಿದ್ರೆ ಮರದಲ್ಲಿ ಕಲೆಕ್ಟ್ ಮಾಡ್ತೀನಿ, ಯಾವಾಗ್ಲೂ ನೋಡ್ತೀನಿ ಅಂಥದನ್ನೇ ಇದಕ್ಕೆ ಸೆಟ್ ಆಗುವಂಥದ್ದು.
ಅಲ್ಲ, ಇದು ಎಲ್ಲಿ ಸಿಗತ್ತೆ ಅನ್ನೋದೊಂದು ಅಂದಾಜು ಹೇಳಿ.
ನಾನು ಎಲ್ಲಾ ಕಡೆನೂ ಕಲೆಕ್ಟ್ ಮಾಡ್ತೀನಿ ಸರ್, ಇಂಥ ಜಾಗ ಅಂತ ಹೇಳಲ್ಲ. ನಾನು ಊರಿಗೆ ಹೋಗ್ತೀನಿ, ಟ್ರಿಪ್ಗೆ ಹೋಗ್ತೀನಿ, ಅಲ್ಲೆಲ್ಲ ಹೋಗ್ತೀನಿ, ನಾರ್ತ್ ಸೈಡಲ್ಲೆಲ್ಲ ಹೋಗಿರ್ತೀನಿ, ಅಲ್ಲಿಂದೆಲ್ಲ ತಂದಿದ್ದೀನಿ. ಇದಕ್ಕೆ ಆಗುವಂಥದ್ದು ಅಷ್ಟೇ.
ಅಂದ್ರೆ ಒಂದ್ ಕಡೆ ಒಡೆಯೋದು ಸಿಗುತ್ತೆ.
ಹೌದು ಹೌದು ಹೌದು.
ಒಂಥರ ಅದೇ ರೀತಿ.
ಅಲ್ಲ, ಕೆಲವು ಕಡೆ ಒಂದೊಂದೇ ಸಿಗುತ್ತೆ. ಅದು ಒಂದೇ ತಂದ್ರೂ ಒಂದನ್ನೇ ಇಡ್ತೀನಿ ನಾನು.
ಓಕೆ.
ಸೆಟ್ ಆಗುತ್ತೆ ಅಂತ, ಸೆಟ್ ಆಗುವಂಥದ್ದು ಇದಕ್ಕೆ ಇಡಬಹುದು ಅಂತಂದ್ರೆ ಮಾತ್ರ ನಾನು ತಗೊಂಡ್ ಬರೋದು.
ಅದು ಒಂದು ಇಮ್ಯಾಜಿನೇಷನ್ಸ್ ಅಲ್ಲಿ ಹೋದ ವರ್ಷ ನಾನು ಈ ರೀತಿ ಇಟ್ಟಿದ್ದೆ.
ಖಂಡಿತ. ಗೊತ್ತಾಗತ್ತೆ ನಮ್ಗೆ. ಈ ಕಣ್ಣು ಮುಚ್ಕೊಂಡು ಹೇಳಿದ್ರು ಒಂದೊಂದು ಸ್ಟೆಪ್ಪಲ್ಲಿ ಏನೇನಿದೆ ಅಂತ ಪ್ರತಿಯೊಂದು ಗೊಂಬೆನೂ ಹೇಳ್ತೀನಿ ನಾನು.
ಓಕೆ ಓಕೆ, ಅಷ್ಟು ಒಂದು.
ಖಂಡಿತ. ಮತ್ ನಾವು ಒಂದ್ ಹೊಸ ಗೊಂಬೆ ಸೇರಿದಾಗ ಇದು ಯಾವ್ದಕ್ಕೆ ಆಡ್ ಮಾಡ್ಬೋದು, ಯಾವ ಸೈಡಲ್ಲಿ ಅಂತ ಗೊತ್ತಾಗ್ಬಿಡತ್ತೆ ಸರ್.
ಅಂದ್ರೆ ಹೋದ ವರ್ಷ ಒಂದು ಸ್ಟೆಪ್, ಈ ಒಂದು ಸ್ಟೆಪ್ ಮಾಡಿದ್ವಿ, ಈ ವರ್ಷ ನಮ್ಮ ಮುಂದಿನ ವರ್ಷ ಇನ್ನೊಂದೆರಡು ಸ್ಟೆಪ್ ಎಕ್ಸ್ಟ್ರಾ ಮಾಡಬಹುದು.
ಆ ತರ ಮಾಡೋಣ, ಮಾಡ್ಬೋದು. ಆ ತರ ಎಲ್ಲ ಈ ಸತಿ ಈ ಸ್ಟೆಪ್ನೇ ಜಾಸ್ತಿ ಮಾಡಿರೋದು ನಾನು ಆಕ್ಚುಲಿ.
ಈ ಸ್ಟೆಪ್ ಅಂದ್ರೆ ಈ ಕಡೆ ಇದನ್ನ ಕಾನ್ಸೆಪ್ಟ್ ರೆಡಿ ಮಾಡ್ಕೊಂಡಿದ್ದೀರಾ,
ಆಕ್ಚುಲಿ ಬೀರು ಇತ್ತು, ಬೀರು ತೆಗೆದು ನಾವು ಬೇರೆ ಕಡೆ ಶಿಫ್ಟ್ ಮಾಡಿ ಜಾಗ ಮಾಡಿದ್ದೀನಿ.
ಜಾಗ ಮಾಡ್ಕೊಂಡಿದ್ದೀರಾ.
ಇಲ್ಲಿ 2 ಬಾಕ್ಸ್ ಅಷ್ಟಿದೆ ಬೊಂಬೆ, ಜೋಡ್ಸಕ್ ಹಾಕಿಲ್ಲ, ನೋಡೋಣ ನೆಕ್ಸ್ಟ್ ಇಯರ್ ಏನಾಗುತ್ತೆ.
ಅಂದ್ರೆ ನೆಕ್ಸ್ಟ್ ಇಯರ್, ಅಂದ್ರೆ ಈ ವರ್ಷಕ್ಕಿಂತ ನೆಕ್ಸ್ಟ್ ಇಯರ್ ಇನ್ನ ತುಂಬಾ ಚೆನ್ನಾಗಿರುತ್ತೆ.
ಖಂಡಿತ. ಖಂಡಿತ.
ಮೇಡಮ್, ಈಗ ನಾವು ಅಂದ್ರೆ ನಾಡ ದೇವತೆ ಚಾಮುಂಡೇಶ್ವರಿ ದೇವಿಯನ್ನ ಇದೊಂದು ಅದನ್ನ ಕೇಳ್ಬೇಕು ಅಂದ್ಕೊಂಡಿದ್ದೆ, ತುಂಬಾ ಕೇಳ್ತಾ ಇದ್ದೀನಿ ಮೇಡಮ್.
ಹೌದು, ಇಲ್ಲ ಪರವಾಗಿಲ್ಲ.
ಈಗ ಇಲ್ಲಿ ಕೆಳಗಡೆ ಬಂದು ನವದುರ್ಗೆಯರನ್ನ ಕೂರ್ಸಿದ್ದೀರಾ.
ಒಂದೊಂದು ದಿನ ಒಂದೊಂದು ದೇವರು ದುರ್ಗಾದೇವಿ ಪೂಜೆ ಮಾಡೋದು.
ಮೇಡಮ್, ನವದುರ್ಗೆಯರಂದ್ರೆ ಇದು ಅರ್ಥ ಏನು? ನವದುರ್ಗೆ ಅಂದ್ರೆ ಕಾರಣ ಏನ್ ಮೇಡಮ್?
ಅದು ದುರ್ಗಾದೇವಿಯ 9 ಅವತಾರಗಳು. 9 ದಿನ ಮಾಡ್ತೀವಲ್ಲ, 9 ಅವತಾರಗಳನ್ನ ತೋರಿಸಿರೋದು ಸರ್ ನವದುರ್ಗೆಯರ್ದು.
ಅಂದ್ರೆ ಒಂದೊಂದು ಅವತಾರದಲ್ಲಿ ಯಾವ್ಯಾವ್ದು ಶಕ್ತಿ ಪ್ರದರ್ಶನ ಆಗತ್ತೆ ದೇವಿದು?
ಖಂಡಿತ ಒಂದೊಂದು ಒಂದೊಂದು ಇದೆ. ಆ ಮಂತ್ರ ಓದುವಾಗ ಗೊತ್ತಾಗತ್ತೆ ಒಂದೊಂದು ದೇವ್ರದ್ದು, ಆಯಾಯ ದೇವ್ರದ್ದು, ಮತ್ತೆ ಆಯಾಯ ಏನ್ ನೈವೇದ್ಯ ಬೇಕು ಆ ದೇವ್ರಿಗೆ ಅದನ್ನೇ ಮಾಡೋದು. ಯಾವ ಕಲರ್ ಹೂವು ಮುಡಿಸ್ಬೇಕು ಅದನ್ನೇ ಮುಡಿಸ್ತೀವಿ. ಯಾವ ಕಲರ್ ನಾವು ಇವತ್ತು ಬಟ್ಟೆ ಹಾಕೋಬೇಕು ಅದನ್ನೇ ಹಾಕೊಂತೀವಿ. ಆದಷ್ಟು ಅದೇ ತರನೇ ಇದೆ ಎಲ್ಲ ಹೂಗಳನ್ನು ಅದೇ ದೇವ್ರಿಗೆ, ಯಾವ ಯಾವ ದೇವ್ರಿಗೆ ಏನೇನು ಇದು ಅದನ್ನೇ ಮುಡಿಸ್ತೀವಿ.
ಹಾ ಹಾ ಹಾ. ಇವತ್ತು ನವರಾತ್ರಿಯ 7ನೇ ದಿನ. ಇವತ್ತು ವಿಶೇಷತೆ ಏನ್ ಮೇಡಮ್?
ಇವತ್ತು ಯಾವ ದೇವ್ರು ಒಂದ್ ಸೆಕೆಂಡ್, ಕಾಳರಾತ್ರಿ ಇವತ್ತು ದುರ್ಗಾದೇವಿದು.
ಕಾಳರಾತ್ರಿ.
ಸಂಜೆನೆ ನಾವು ಅದಕ್ಕೆ ನೈವೇದ್ಯ ಮಾಡಿ ಮಂಗಳಾರತಿ ಮಾಡ್ತೀವಿ, ಪೂಜೆ ಮಾಡಿ. ಬೆಳಗ್ಗೆ ಹೊತ್ತು ಅಷ್ಟೇ ಕಳಶ ಇಟ್ಟು ಮಂಗಳಾರತಿ ಮಾಡ್ತೀವಿ. ಸಂಜೆ ಮಾತ್ರ ಮಂತ್ರ ಎಲ್ಲ ಓದಿ ಎಲ್ಲ ಮಾಡಿ ಪೂಜೆ ಮಾಡಿ ಮಾಡ್ತೀವಿ ಸಂಜೆ ಕಾಳರಾತ್ರಿ.
ಮೇಡಮ್, ಅಂದ್ರೆ ನವರಾತ್ರಿಯನ್ನ ಯಾಕೆ ಆಚರಣೆ ಮಾಡ್ಬೇಕು ನಮ್ಮ ಪರಂಪರೆಯಲ್ಲಿ? ಮೇಯ್ನ್ ಆಗಿ ಬೇಕಾಗಿರ್ತಕ್ಕಂಥದ್ದು ಈಗ ಎಷ್ಟೋ ಜನರು ಕೂಡ ಕುತೂಹಲ, ಈಗ 9 ಶಕ್ತಿಪೀಠ ಅಂತಾರೆ, 9 ಶಕ್ತಿಪೀಠವನ್ನ ಪೂಜೆ ಮಾಡ್ಬೇಕು, ಅದನ್ನ ನವರಾತ್ರಿಯ ದುರ್ಗೆಯ ಒಂದು ಹೆಸರಲ್ಲಿ ಪೂಜೆ ಮಾಡ್ತೀವಿ ಅಂತ ಒಬ್ರು ಹೇಳ್ತಾರೆ.
ಹೌದು ಸರ್.
ಬಟ್ ಆದ್ರೆ ಕೆಲವರು ಏನ್ ಮಾಡ್ತಾರೆ, ಇಲ್ಲ ನವರಾತ್ರಿ ಅನ್ನೋದೇ ಒಂದು ವಿಶೇಷತೆ ಅಂತಾರೆ. ಕೆಲವರು ಬೊಂಬೆಗಳ ಮೂಲಕ ಅದನ್ನ ಆರಾಧನೆ ಮಾಡ್ತಾರೆ.
ಖಂಡಿತ ರಾಜ ಮಹಾರಾಜರ ಕಾಲದಿಂದನೂ ಹಾಗೆ ಮಾಡ್ಕೊಂಡ್ ಬಂದಿದ್ದಲ್ಲ, ಸೊ ಹಾಗಾಗಿ ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ತಾತ ಮುತ್ತಾತರಿಂದನೂ ಇಡ್ತಾ ಇದ್ರು, ಸೊ ಅದನ್ನೇ ನಾನು ಪರಂಪರೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಅಂದ್ರೆ ಇದು ಸಪೋರ್ಟ್ ಎಲ್ಲ ಒಬ್ರೇ ಮಾಡಿದೀರಾ ಅಥವಾ ಏನಾದ್ರು ಸಪೋರ್ಟ್ ಮಾಡಿದೀರಾ?
ಇಲ್ಲ, ಮನೆಯವರೆಲ್ಲ ಸೇರ್ಕೋತಾರೆ ಸರ್, ಫ್ರೆಂಡ್ಸು ಮನೆಯವರು ಖಂಡಿತ.
ಎಲ್ಲರೂ ಸೇರ್ಕೊಂಡಿದ್ದಾರೆ.
ನಾನು ನನ್ನ ಮಗಳೇ ಜೋಡಿಸಿರೋದು ಮಾತ್ರ. ಸ್ಟ್ಯಾಂಡ್ ಎಲ್ಲ ಹಾಕೊಟ್ಟು ಎಲ್ಲ ಮಾಡೋ ತನಕ ನಮ್ಮ ಮನೆಯಲ್ಲಿ ಮಾಡ್ಕೊಡ್ತಾರೆ, ಮಿಕ್ಕಿದೆಲ್ಲ ನಾನು ನನ್ನ ಮಗಳೇ ಮಾಡೋದು.
ಎಲ್ಲ ಪ್ರತಿಯೊಂದು ಕೆಲಸನೂ ಅದಕ್ಕೆ ಡಿಸೈನ್ಸ್ ಇರ್ಬೋದು, ಎಲ್ಲ ಇರ್ಬೋದು, ಎಲ್ಲ ಮಾಡಿದ್ದೀರಾ.
ಪ್ರತಿಯೊಂದು ಖಂಡಿತ. ಎಲ್ಲಾನು ಅಷ್ಟೇನೆ. ನಾನೇ ನನ್ನ ಮಗಳೇ ಮಾಡೋದು ಎಲ್ಲಾನು.
ಓಕೆ ಮೇಡಮ್,
ಮತ್ತೆ ಇದು
ನಾವು ಈ ಕಡೆ ಬರೋಣ. ಅಂದ್ರೆ ಅರಮನೆ ಮುಂದೆ ಒಂದು ಆನೆ ಮೇಲೆ ಕೂತಿರ್ತಕ್ಕಂಥ ಅಂಬಾರಿ, ಅಂಬಾರಿ ಒಳಗಡೆ ಒಂದು ಚಾಮುಂಡೇಶ್ವರಿ, ಆ ಕಡೆ ಈ ಕಡೆ ಒಂದು ಗಜಪಡೆಯ ಒಂದು ಸಿಂಹಗಳು, ಮತ್ತೆ ಈ ಕಡೆ ವೀರಗಾಸೆ, ಮತ್ತೆ ಆ ಡೊಳ್ಳು ಕುಣಿತ, ಅವೆಲ್ಲ ಒಂದೊಂದು ಅಲಂಕೃತವಾಗಿ ಮಾಡ್ಕೊಂಡ್ ಬಂದಿದ್ದೀರಾ.
ಹೌದು. ಅದು ಜಂಬೂ ಸವಾರಿನಲ್ಲಿ ಹೇಗಿರುತ್ತೋ ಹಾಗೆ ಜೋಡಿಸ್ಕೊಂಡು ಬಂದಿದ್ದೀನಿ ನಾನು. ಏನೇನಿರುತ್ತೆ ಅದೆಲ್ಲ. ಇಲ್ಲಿ ಕೋಲಾಟ ಆಡ್ತಿರೋದು ಇದು, ಆಮೇಲೆ ಯಾವುದು
ಕೀಲು ಕುದುರೆಗಳು.
ಕೀಲು ಕುದುರೆಗಳು ಅವು ಅಲ್ಲಿದೆ ಅದು ಎಲ್ಲ. ಮತ್ತೆ ವಿದೇಶಿಯರನ್ನು ಇಟ್ಟಿದ್ದೀನಿ ನೋಡಿ ಅಲ್ಲಿ.
ಓಕೆ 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 ಹಾ, ವಿದೇಶಿಯರ್ನು ಇದ್ದಾರೆ ನೋಡಿದೆ.
ಮೂರ್ ಜನ ಇದ್ದಾರೆ ಅವರು ಬಂದು ನೋಡ್ತಾ ಇರೋ ತರ. ಮತ್ತೆ ಏನೇನಿದೆ ಎಲ್ಲ ಇಟ್ಟಿದ್ದೀನಿ. ಪೊಲೀಸ್ ಬ್ಯಾಂಡು ಇದು ಎಲ್ಲ ಇಟ್ಟಿದ್ದೀನಿ. ಪೊಲೀಸವರು ಇದ್ದಾರೆ ಎಲ್ಲ. ಅದು KR circle.
KR circle ಅದು ಮೇನ್ ಸರ್ಕಲ್.
ಆಮೇಲೆ ಬಲೂನ್ದೆಲ್ಲ ಇರುತ್ತಲ್ಲ ಅದು ಅದು ಇಟ್ಟಿದ್ದೀನಿ.
ಹಾ ಹಾ ಹಾ. ಅಂದ್ರೆ ಈಗ ಡಿಸೈನ್ಸ್ ಎಲ್ಲ ತೋರಿಸ್ತಾ ಇರ್ತಾರಲ್ಲ, ಬಲೂನ್ಸ್ ಎಲ್ಲ ಇದ್ರಲ್ಲಿ.
ಬಟ್ ಅದು ಹಳೆ ಕಾಲದಲ್ಲೇನೆ ಇತ್ತಲ್ಲ ಗ್ಯಾಸ್ ಬಲೂನ್ಗಳು ಮಾಡ್ತಿದ್ರಲ್ಲ ಅದು.
ಹಾ ಹಾ ಹಾ. ಆ ಇದ್ರಲ್ಲಿ ಮಾಡಿದೀರಾ.
ಇಲ್ಲೂ ಅಷ್ಟೇನೆ ಮೊಸರು ಮಾರ್ತಿದ್ದಾಳೆ, ಮಧ್ಯದಲ್ಲಿ ಮಾರೋರ್ನು ಇಟ್ಟಿದೀವಿ.
ಹಾ ಹಾ ಹಾ.
ಅಲ್ಲಿ ಬುಟ್ಟಿನಲ್ಲಿ ಹೊತ್ಕೊಂಡು ಹೋಗ್ತಿರೋದು.
ಮತ್ತೆ ಈಗ ಆರ್ಟಿಫಿಷಿಯಲ್ಸ್ ಆಗಿ ಬೊಂಬೆಗಳನ್ನ ಹಾಕೊಂಡು ಡ್ಯಾನ್ಸ್ ಮಾಡೋದು, ಅದೆಲ್ಲ ಇದೆ, ಅದೆಲ್ಲ ಇದ್ರಲ್ಲಿದೆ.
ಡ್ಯಾನ್ಸ್ ಮಾಡೋದು ಅದು ಎಲ್ಲ ಇಲ್ಲಿದೆ ಇದೆಲ್ಲ.
ಮತ್ತೆ ಇದರಲ್ಲಿ ಅಂದ್ರೆ ಸಂಗೀತ ವಾದ್ಯಗಳನ್ನ ಇದ್ ಮಾಡ್ತಾ ಇರ್ತಕ್ಕಂಥದ್ದು ಅವೆಲ್ಲ ಅದನ್ನ ಆದಷ್ಟು ಕೂಡ ತುಂಬಾ ಚೆನ್ನಾಗಿ ಅಬ್ಸರ್ವೇಷನ್ಸ್ ಅನ್ನ ಮಾಡಿ ಅದನ್ನ ಸೆಲೆಕ್ಷನ್ ಮಾಡಿದ್ದೀರಾ.
ವಾದ್ಯಗಳು. ಖಂಡಿತ.
ಆಮೇಲೆ ಮೇಡಮ್, ಹಾ,
ಅದು ಒಂಟೆ ಮೇಲೆ ಬರ್ತಾ ಇರೋದು. ಇದು ಒಂಟೆನೆ. ಇಲ್ಲಿ ನೃತ್ಯ ಮಾಡ್ತಾ ಇದ್ದಾರೆ ಇಬ್ರು. ಮಧ್ಯ ಮಧ್ಯದಲ್ಲಿ ಪೊಲೀಸ್ ಕಾವಲುಗಳನ್ನ ಇರಿಸಿದೀವಿ ಇಲ್ಲಿ ಮಧ್ಯ ಮಧ್ಯದಲ್ಲಿ.
ಓಕೆ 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 ಓಕೆ.
ಇಲ್ಲಿ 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 ಇದೆ, ಅಲ್ಲಿ ಎಲ್ಲ. ಯಾವ ತರ ಆಟ ಇತ್ತು. ಜಾರಬಂಡೆ, ಕಣ್ಣ ಮುಚ್ಚಾಲೆ, ಇದು ಗೋಲಿ ಆಡ್ತಿರೋದು, ಇದು ಲಗೋರಿ, ಈ ಕಡೆ ಬೆನ್ನು ಕೇರಂ ಬೋರ್ಡು, ಆಮೇಲೆ ಅಲ್ಲಿ ಕೆಳಗಡೆ ಬೆನ್ ಮೇಲೆ ಒಬ್ರ ಮೇಲೆ ಒಬ್ರು ಆಡ್ತಾರಲ್ಲ ಅದು.
ಒಂದು ಜಾರಬಂಡಿ ಇದೆ, ಕಣ್ಣ ಮುಚ್ಚಾಲೆ, ಗೋಲಿ, ಆ ಕಡೆ ಲಗೋರಿ. ಓಕೆ.
ಇದು ಬಂಡಿ ಆಟ.
ಈ ಕಡೆ ಗಿಲ್ಲಿ ದಾಂಡಿದೆ,
ಗಿಲ್ಲಿ ದಾಂಡು, ಇದು ಲಗೋರಿ, ಗಿಲ್ಲಿ ದಾಂಡು, ಇದು ಬಂಡಿ ಓಡಿಸ್ತಾರಲ್ಲ ಅದು.
ಗಿಲ್ಲಿ ದಾಂಡು. ಬಂಡಿ ಟೈರ್ ಓಡಿಸೋದು ಅವಾಗ.
ಟೈರ್ ಓಡಿಸೋದು. ಈಗಿನ ಆಟಗಳು ಏನಂತ ಜನ ಗೊತ್ತಿರಲ್ವಲ್ಲ, ಸೊ ಹಾಗಾಗಿ ಖಂಡಿತ ಅದಕ್ಕೆ ಅದೇ ತರ ಆಟಗಳನ್ನೇ ನಾನು ಕಲೆಕ್ಟ್.
ಗೊತ್ತಿಲ್ಲ, ಯಾಕಂದ್ರೆ ಈಗೆಲ್ಲ ಆನ್ಲೈನ್ ಗೇಮ್ ಅಲ್ಲಿ ಎಲ್ಲ ಇದಾಗಿದೆ. ಹಾ, ಸ್ಟಾರ್ಟ್.
ದೇಸಿ ಆಟಗಳು ಅದರಲ್ಲಿ ಹಿಂದೆ ಯಾವ ಯಾವ ಆಟ ಆಡ್ತಿದ್ರು ಅದೆಲ್ಲ ಇಟ್ಟಿದ್ದೀನಿ. ಪಾರ್ಕಲ್ಲಿ ಜಾರಬಂಡೆಗಳು, ಆಮೇಲೆ ಗಿಲ್ಲಿ ದಾಂಡು, ಲಗೋರಿ, ಆಮೇಲೆ ಗೋಲಿ ಆಡ್ತಿರೋದು, ಬೆನ್ ಮೇಲೆ ಒಬ್ಬರ ಮೇಲಿಂದ ಒಬ್ರು ಜಂಪ್ ಮಾಡ್ಕೊಂಡು ಹೋಗೋದು, ಆಮೇಲೆ ಕೇರಂ ಬೋರ್ಡು, ಆಮೇಲೆ ಯಾವುದು ಬಂಡಿ ಓಡಿಸ್ತಾರಲ್ಲ ಅದು, ಅದೆಲ್ಲಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೀವಿ.